ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕ ಎರಡನೇ ಸಂಜೆ ನಮಸ್ಕಾರ ಸಲ್ಲಿಸುತ್ತಾ ಮುತ್ತೋಣ.
ಸಲ್ಲಿಸುತ್ತಾ ಏನಾಯ್ತ್ರಿಪ್ಪ ವ್ಯವಹಾರ?
ನಮ್ಮ ಸರ್ಜರಿ ಕಲಾವಂತರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರಣ.
ಹಾ ಹಾ, ಹಿರೇ ಕಲಾವಂತರು.
ಅವರು ಮಾತಾಡಿದ ಮಾತು ಒಂದು ಹಿಂಗ ನೆನಪಿಗೆ ಬರ್ತದಣ್ಣ.
ಹೆಂಗ್ರಿ ಸರ?
ಈ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹೆಂಗ್ರಿಪ್ಪ ಅದು? ಆಹಾ, ನಿಮ್ಮ ದಾನ,
ಸುಳಿದ ಸೂಸುವ ಗಾಳಿಯುವ ನಿಮ್ಮ ದಾನ,
ನಿಮ್ಮ ದಾನ, ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಪುಣ್ಯಗಳರ
ಏನದರಿಪ್ಪ?
ನಾ ಏನೆಂದು ಕಾಣ ರಾಮನಾಥ ರಾಮನಾಥ ಅಂತ ಹೇಳ್ಯಾರ.
ಹೌದ್ ಹೌದ್ರಿಪ್ಪ, ರಾಮನಾಥ ಅಂತ ಹೇಳ್ಯಾರಿ.
ಇದ ಮಾತ ಯಾಕೆ ಹೇಳಬೇಕಾಗಿತ್ತಪ್ಪ ಅಂದ್ರ,
ಯಾಕ್ರಿ ಸರ?
ಈ ಸೃಷ್ಟಿಗೆಲ್ಲ ಭಗವಂತ ಕಾರಣ ಅದಾನ.
ಹೌದ್ ಹೌದ್ರಿಪ್ಪ, ಭಗವಂತ ಕಾರಣದಾನ.
ಇನ್ ನಮ್ಮ ಮನುಷ್ಯರಂತೆ ಏನ್ ಹುಟ್ಟುವಂತಂದ್ರ ಸ್ವಾರ್ಥ ಸ್ವಾರ್ಥ ಅಂತಕ್ಕಂಥದ್ದು ಒಂದು ವ್ಯತ್ಯಾಸ ಹುಟ್ಟ್ಯದಣ.
ಏನ್ ಹುಟ್ಟದ್ರಿಪ್ಪ? ಹೌದ್ ಹೌದು.
ಸ್ವಾರ್ಥ ಹೆಂಗ ಹುಟ್ಟ್ಯದಪ್ಪ ಅಂತ ಹೇಳಂದ್ರ, ಈ ಇರುವ 84 ಜೀವರಾಶಿಗಳಿಗೆ ಅನ್ನ ಹಾಕದಂತ ಪರಮಾತ್ಮ ಅದಾನ.
ಹೆಂಗ್ರಿ ಸರ್ ಅದು? ಹೌದ್ ಹೌದ್ರಿಪ್ಪ, ಪರಮಾತ್ಮದನ.
ಅದ ಪರಮಾತ್ಮನ ಹಾಕ್ಯಾನ ತಿಳ್ಕೊಂಡ ಇನ್ನು ನಾವು ನಡೆದಾಡ್ತಕ್ಕಂತ ಮಾನವ್ರ ಕರೆತಲ್ಲಿ ಮಾನವರು ಹೇಳಕತ್ತೇವಿ.
ಏನಾಯ್ತ್ರಿಪ್ಪ? ಹಾ ಹಾ,
ಒಂದು ಹೋಟೆಲ್ದಾಗ ಒಂದು ಊಟಕ್ಕಂತ ರೇಟ್ ಫಿಕ್ಸ್ ಮಾಡಿರ್ತಾರ.
ಹೌದೌದು, ಇವತ್ತು ಫಿಕ್ಸ್ ಮಾಡಿರ್ತಾರೆ ನರಗುಂದಾಗ 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ.
ಹಾ, 100 ರೂಪಾಯಿ 60 ರೂಪಾಯಿ ಅಂತ ರೇಟ್ ಫಿಕ್ಸ್ ಮಾಡ್ತಾರ.
ಹೌದ್ ಹೌದು.
ಒಂದು ಊಟಕ್ಕೆ ಹೋಗಿ ನಾವು ಅಲ್ಲಿ ಹೋಟೆಲ್ದಾಗ ಊಟ ಮಾಡಿ ಬಂದೀವಪ್ಪ ಅಂತ ಹೇಳಂದ್ರ, ಅವ್ರ ಹೋಟೆಲ್ದಾಗ ರೇಟ್ ಫಿಕ್ಸ್ ಮಾಡಿರ್ತಕ್ಕಂತ 60 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರ 60 ರೂಪಾಯಿ ಕೊಟ್ಟು ಊಟ ಮಾಡಿ ಬರ್ತೇವಣ್ಣ.
ಏನಾಕತ್ರಿಪ್ಪ? ಹೌದ್ ಹೌದ್ರಿಪ್ಪ, ಹೌದು.
ಮತ್ತ ಈ ಇರೋ 84 ಜೀವರಾಶಿಗಳ ಪರಮಾತ್ಮನ ಹಾಕ್ಯಾನ.
ಹಾ ಹಾ,
ಅವೇನಾರ ಬಿಲ್ ಕೇಳ್ಯಾನೇನು?
ಬಿಲ್ಲನ್ನು ಕೇಳಿಲ್ಲ, ಚೆಕ್ ಬುಕ್ ಕೇಳಿಲ್ಲ.
ಇದು ಹೋಗಲಕ್ಕರೆ ಒಂದ್ ಕಿರಾಣಿ ಶಾಪದೊಳಗ ಹೋಗೋ ಹೋಟೆಲ್ದಾಗ ಹೋದಪ್ಪ ಅಂದ್ರ 1 ಲೀಟರ್ ಬಾಟ್ಲಿ ನೀರಿಗೆ 20 ರೂಪಾಯಿ ಅಂತ ರೇಟ್ ಫಿಕ್ಸ್ ಮಾಡ್ತಾರ.
ಏನಾಯ್ತ್ರಿಪ್ಪ? ಹಾ ಹಾ, ಹೌದ್ ಹೌದ್ರಿಪ್ಪ, ಹಾಫ್ ಲೀಟರ್ 10 ರೂಪಾಯಿ, ಫುಲ್ ಲೀಟರ್ 20 ರೂಪಾಯಿ.
ಹಾಫ್ ಲೀಟರ್ 10 ರೂಪಾಯಿ, ಫುಲ್ ಲೀಟರ್ 20 ರೂಪಾಯಿ ರೇಟ್ ಫಿಕ್ಸ್ ಮಾಡಿರ್ತಾರ.
ಹೌದ್ ಹೌದು.
ಆ ರೇಟ್ ಫಿಕ್ಸ್ ಮಾಡಿದಂತ ಬೆಲೆಗೆ ನಾವು 20 ರೂಪಾಯಿ ಕೊಟ್ಟ
ನೀರ್ ಕುಡಿತೇವ್ರಿಪ್ಪ.
ನೀರು ಕುಡಿತೇವೆ.
ಹೌದ್.
ಅದ ಪರಮಾತ್ಮ ಇರೋ 84 ಜೀವರಾಶಿಗಳಿಗೆ ನೀರನ್ನ ನೀಡ್ಯಾನ.
ಹಾ ಹಾ, ಅಷ್ಟ ರೊಕ್ಕ ಕೊಡ, ಇಷ್ಟ ರೊಕ್ಕ ಕೊಡ ಅಂತ ಹೇಳಿ ಕೇಳಿಲ್ರಿಪ್ಪ.
ಅಷ್ಟು ರೊಕ್ಕ ಕೊಡು ಇಷ್ಟು ರೊಕ್ಕ ಕೊಡು ಅಂತ ಏನು ಕೇಳಿಲ್ಲ.
ಹೌದ್ ಹೌದು.
ಮತ್ತ ಅದ ಹೋಗಲಕ್ಕರೆ
ಏನಾಯ್ತ್ರಿಪ್ಪ?
ಈ 1 ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, ಮನ್ಯಾನ ಕರೆಂಟ್ ತೆಗಿತಾರಣ.
ಈಗೇನು ಬಿಡ್ರಿ, ಕಾಂಗ್ರೆಸ್ ಸರ್ಕಾರ ಫ್ರೀ ಮಾಡೈತಿ.
ಫ್ರೀ ಐತಂದ್ರ ಅಣ್ಣ 1 ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತಂದ್ರ ನಿರಂತರ ಜ್ಯೋತಿ ಇರ್ತಕ್ಕಂತ ಮನೆಗಳನ್ನ ವೈರ್ಮನ್ ಬಂದು ಕಟ್ ಮಾಡಿ ಬಿಡ್ತಾನ.
ಹೌದ್. ಹಾ ಹಾ, ಹೌದ್ ಹೌದ್ರಿಪ್ಪ, ಯಾಕೆ ಕಟ್ ಮಾಡ್ತಾನ?
ಬಿಲ್ ತುಂಬಿಲ್ಲ ಅಂತ ತಿಳ್ಕೊಂಡ್ ಕೇಸಿಂದ ಕರೆಂಟ್ ಕಟ್ ಮಾಡಿ ಹೋಗ್ತಾನ.
ಹಾ ಹಾ,
ಆ ಕಟ್ ಮಾಡಿ ಹೋದ ಸಂದರ್ಭದೊಳಗೆ ಮನಿ ಕತ್ಲಾಗ್ತದ.
ಹೌದ್ ಹೌದ್ರಿಪ್ಪ.
ಮತ್ತ ಇರುವ 84 ಜೀವರಾಶಿಗಳ ಸೃಷ್ಟಿಗೆ
ಏನ್ ಮಾಡ್ಯಾನ್ರಿ ಭಗವಂತ?
ಪರಮಾತ್ಮ ಬೆಳಕು ನೀಡ್ಯಾನ.
ಹೌದ್ ಹೌದ್ರಿಪ್ಪ.
ಮತ್ತ ಪರಮಾತ್ಮ ಏನಾರ ಬಿಲ್ ಕೇಳನೇನು?
ಏನಿಲ್ಲ ಬಿಡ್ರಿ.
ಈ ಪರಮಾತ್ಮ ಬಿಲ್ ಕೇಳಿಲ್ಲ.
ಹಾ ಹಾ
ನಮ್ಮಲ್ಲಿ ಇರ್ತಕ್ಕಂಥ ಸುಂದರವಾದ ದಿಲ್ ಕೇಳ್ಯಾನವ.
ಹೌದು ಹೌದು, ದಿಲ್ ದಿಲ್ ಕೇಳಲ್ರಿಪ್ಪ.
ಈ ಮನುಷ್ಯನಲ್ಲಿ ಸ್ವಾರ್ಥ ಅಂತಕ್ಕಂಥದ್ದು ಬಿಟ್ಟು ಬಿಡ್ಬೇಕಾಗೈತೆ ಮೊದಲಣ.
ಹೌದು ಹೌದ್ರಿಪ್ಪ.
ಎಲ್ಲ ಪರಮಾತ್ಮ ಸೃಷ್ಟಿಯೊಳಗೆ ಇಷ್ಟೆಲ್ಲ ಆಗೈತಿ.
ಹಾ ಹಾ
ನಮ್ಮ ಮಾನವ ಜನ್ಮಕ್ಕೆ ಬಂದಿಂದ ನಾವು ಸ್ವಾರ್ಥ ಅಂತಕ್ಕಂಥ ಒಂದು ಸೃಷ್ಟಿ ಮಾಡ್ಕೊಳಕತ್ತೀವಿ.
ಹೌದು
ಇದನ್ನ ಸಬದಾಕ ಎತ್ತಿ ಹೇಳ್ತೇನೆ ನಾನು, ಸ್ವಾರ್ಥ ಅಂತಕ್ಕಂಥದ್ದು ಬಿಟ್ಟು ಬಿಡ್ರಿ ಇದನ್ನ ಮೊದಲು.
ಹೌದು ಹೌದು.
ಮತ್ತು ನಮ್ಮ ಸರ್ಜರಿ ಕಲಾವಂತ ಹೇಳ್ತಾರ, ನಾವು ಮಾತಾಡಿರ್ತಕ್ಕಂಥ ಮಾತಿನೊಳಗೊಂದು ಮಾತಾಡಕ್ ಹಿಡ್ದಾರ ಅವ್ರು.
ಏನಂತಾರಿಪ್ಪ? ಹಿಡದಾರ ಹಿಡದಾರಿ, ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ.
ನಾವು ಬಂದು ಫಸ್ಟ್ನೇ ಪಾಳ್ಯದೊಳಗೆ ಸ್ತೋತ್ರ ಮಾಡಿದ್ವಿ, ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಅಂತ ನಾವು ಅಂದಿದ್ವಿ.
ಹೌದ್ ಹೌದ್ರಿಪ್ಪ.
ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಅಂತ ಹೇಳಬ್ಯಾಡ್ರಿ ನಮ್ಮ ಹುಡುಗ ಅಂತ ಚಾಲ ಹಾಡಿಬಿಟ್ಟ ಅಂತ ಹೇಳ್ಯಾರ.
ಹಾಡಿ ಬರ್. ಹೌದ್ ಹೌದ್ರಿ.
ಮತ್ತ ಹಾಡಿ ಬಿಟ್ಟಿದ್ದ ಕರೆ ಆಗಿದ್ರ ಮತ್ತೆ ನಿನ್ನ ಅಂತಕ್ಕೆ ಏನಾರ ಸಿದ್ಧಾಂತ ಇತ್ತಪ್ಪ ಅಂದ್ರ ಇವತ್ತು ತೋರಿಸ್ಬೇಕ, ಇವತ್ತಿಗೆ ನನ್ನ ಹಾಡ್ಕಿ ಬಂದ.
ಕಗ ತೋರಿಸ್ರಿ. ಹೌದ್.
ಇಲ್ಲ ಅಂದ್ರೆ ನೀ ಶರಣಾಗಿ ಇವತ್ತು ಹಾಡ್ಕಿ ಬಂದ ಅದು ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ.
ಹೇ ಕೊಡ್ತಾರಿ, ಯಾಕಂದ್ರೆ ಹಿರಿ ಕಲಾವಂತರ ಅದಾರ.
ಮತ್ತ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಅಂತೇಳಿ ನೀ ಯಾವ ಬುಕ್ದಾಗ ತೋರಿಸ್ತಿ ತೋರ್ಸ, ನೀ ಯಾವ ಸಿದ್ಧಾಂತಕ್ಕೆ ಮಾತಾಡ್ತೀವಿ ಮಾತಾಡ.
ಹೌದ್
ನಾವು ಮಾತಾಡಿದ್ದೇನೈತಲ್ಲ ವರ್ಣನೆ ಮಾಡಕ ಮಾತಾಡೇನಿ.
ಹೌದ್ ಹೌದ್ರಿಪ್ಪ.
ಮತ್ತ ಅದಲ್ಲಪ್ಪ ನೀನು ಸಿದ್ಧಾಂತ ಮಾಡಿ ಕೊಡ್ತೇನೆ ಅನ್ನೋ ನಿನ್ನ ಪಾವರ ಇತ್ತಂದ್ರ
ಹಾ ಹಾ ಯಾವ ಬುಕ್ಕ ತರ್ತಿ ತಗೊಂಬಾ,
ನೀ ಯಾವ ಬುಕ್ಕ ತೊಗೊಂಡ್ಬರ್ತಿ ತೊಂಬ, ಯಾವ ಸಿದ್ಧಾಂತಿಗೆ ಒಳಗೆ ಮಾತಾಡ್ತಿ ಮಾತಾಡ.
ಅದಕ್ಕೆ ನಾವು ಮುಂದ ರೆಡಿ ಟು ಫೈಟ್.
ನೀ ಏನು ವೇದಾಂತ ಹೇಳ್ತೀವೋ ಸಿದ್ಧಾಂತ ಹೇಳ್ತೋ ಬೇಕಾದ ಹೇಳ ನೀನು.
ಹಾ ಹಾ ಏನ ಗಾದೆ ಮಾತಿ ಹೇಳ್ತೀವ?
ಏನು ಸಿದ್ಧ ಮಾಡಿ ಕೊಡ್ಬೇಕು ನೀ ಅದನ್ನ.
ಹೌದ್ ಹೌದ್ರಿಪ್ಪ.
ನೀ ಜೇರಕರ್ತ ಇವತ್ತು ಸಿದ್ಧ ಮಾಡಿ ಕೊಟ್ಟಿದ್ದ ಕರೆ ಆದ್ರ ಇವತ್ತಿಗೆ ಹಾರ್ಕಿ ಬಂದ ನಂದ.
ಹಾ ಹಾ ಹೌದ್ ಹೌದು.
ಇಲ್ಲಪ್ಪ ನೀ ಸಿದ್ಧ ಮಾಡಿ ಕೊಟ್ಟಿಲ್ಲ ಅಂದ್ರೆ ಇವತ್ತಿಗೆ ನಿಂದು ಬಂದ ಹಾರ್ಕಿ.
ಹೇ ಅದಂಗ ಅಂತೀರಿ ನೀವು, ಅವ್ರಿಗೆ ಬಿಟ್ಟಿದ್ ವಿಚಾರ ಅದು.
ನಿಮಗ ಹಿಂದಿನ ಊರಾಗ ಬಿಟ್ಟು ಬಂದೇನೆ ಅಲ್ಲೇ.
ಎಲ್ಲಿ ಹೇಳ್ರಿ ಸರ್ ಅದು?
ಯಾಕ ನಿಮ್ಮ ತಡಸಿ ಗ್ರಾಮದೊಳಗ ಬಿಟ್ಟೇನಿ.
ಹಾ ಹಾ
ಯಾಕೆ ಬಿಟ್ಟೇನಿಪ್ಪ ಅಂತ ಅರ್ಥ ಮಾಡ್ಕೋಬೇಕಾಗಿತ್ತು ನೀವು.
ಹಿರಿಯ ಕಲಾವಂತರ ಅಂತಂದ ಮರ್ಯಾದೆ ಕೊಟ್ಟೇವಿ.
ನಾವು ನಿಮಗೊಂದು ಏನೋ ಸ್ಥಾನ ಇಟ್ಟಿದ್ವಿ, ಆ ಸ್ಥಾನದೊಳಗ ನೀವು ಇರಾಕ ನೀವು ನಾಲ್ಕರಾಗತ್ತೆ ನೀವು
ಏ ದೊಡ್ಡ ಗುರುಗಳು ಯಾವ ಮಾತು ಅನ್ಬಾರ್ದು.
ಹೇಳಾಕತ್ತೇನೆ. ಮೊದಲ ನಿಮ್ಮ ಹುಡುಗನ ಹಾಡಿದ್ದೈತ ಚಾಲ, ಮತ್ತ ಆ ಚಾಲದಾಗ ಹರಿವ ಹಾವಿನ ಗಂಡ ನಮ್ಮ ಶಿವರಾಜ್ ಸರ ಬರ್ದಾರ ಅಂತ ಹೇಳಾಕತ್ತಿ ಬಾಯ್ ಬಿಟ್ಟು.
ಅವ್ ಸರ ಅವರ ಹೇಳ್ಯಾರ, ಅವರ ಮಾತಾಡ್ಯಾರ.
ಹೇಳುದು ಹೇಳುದು ವೇದಾಂತ ತಿನ್ನುದು ಬದನಿಕಾಯಿ.
ಹೇ ಹೇ ಹಂಗ ಆಗ್ಬಾರ್ದು ಯಾವಾರ.
ಮಾತಾಡಿ ಎತ್ತವ ಒಂದ್ ತಟ್ಟೆ ದಂಡಿಗೆ ಹತ್ತೋಗ ಮಾತಾಡಿ,
ಏನ ಯಾವ ಪುಲಿಗೆ ಹತ್ತೀವಿ, ಬೆನ್ನಾಳ ದಂಡಿಗೆ ಹತ್ತೀವಿ.
ದಂಡಿಗೆ ಹತ್ತೋಗ ಮಾತಾಡಿ, ನಡುವ ಇಲ್ಲಿ ತುದಿಗೆ ಮಾತಾಡಿ ನಡು ಬಿಟ್ಟು ಹೋಗುವಂತ ಮಾತು ಮಾತಾಡಬೇಡ್ರಿ.
ಹಾ ಹಾ ಸರ ನಿಮಗಂತನ ಎರಡು ಪ್ರಶ್ನೆ ಇಟ್ಟಾರ್ರಿ ಅವ್ರು. ಸರ್ ಬಂದು ತಾಯಿ ಹೆಚ್ಚು ಮಾಡಿಬಿಟ್ರಿ ಈಗ.
ತಾಯಿ ಹೆಚ್ಚು ಮಾಡ್ರ ಅವ್ರ ಮುಂದೆ ಮಾತಾಡೋದೈತನ.
ಹಾ
ಮತ್ತೆ ಜೇರೆ ಕರ್ತಾನೆ ಇವತ್ತು ಸಿದ್ಧಾಂತ ಮಾಡೇ ಕೊಟ್ಟಿದ್ದ ಕರೆ ಆದ್ರ ನಿನ್ಗೆ ಈಗೂ ಹೇಳ್ತೀನಿ, ಬೇಕಾದ್ರೆ ಸ್ಟೇಜ್ ಮೇಲೆ ಬಂದು ಮಾತಾಡ್ತಿದ್ರು ಮಾತಾಡಬಾ. ಇವತ್ತಿಗೆ ಹಾರ್ಕಿ ಬಂದ ನಂದ. ಮತ್ತೆ ಯಾ ಜೇರ ಕರ್ತ ಯಾವ್ದಾರ ಊರಾಗ ನಾ ಮಾತಾಡಿದ್ದ ಕರೆ ಆದ್ರ ನನ್ನ ಮುಂಗ ಹಿಡಿದು ಕೇಳ.
ಇಲ್ಲಪ್ಪ, ನಿನಗೆ ಸಿದ್ಧಾಂತ ಮಾಡಿ ಕೊಟ್ಟಿಲ್ಲ ಅಂದ್ರೆ ನಿಂದ ಇವತ್ತು ಹಾಡ್ಕಿಗೆ ಬಂದ ಇದನ್ನ ಕೇಳಂಗಿಲ್ಲ. ಇನ್ನು ಮುಂದೆ ಪ್ರಶ್ನೆ ಇದನ್ನ ಎಲ್ಲಿ ಯಾವ ಮಾತು ಕೇಳಂಗಿಲ್ಲ.
ಸರ್ ಮಾತಾಡ್ತಾರೆ, ಅವ್ರ ಪಾಳ್ಯದಾಗ ಅವ್ರು ಮಾತಾಡ್ತಾರೆ.
ಅಯ್ಯ, ಅವ್ರು ಪಾಳ್ಯದಾಗ ಅನ್ನೋಕಿಲ್ಲ, ಬೇಕಾದ್ರೆ ಬಂದು ಪಾಳ್ಯದಾಗ ಮಾತಾಡೋಣ, ಮೈಕ್ ಕೊಡ್ತೀನಿ ಪಾಳ್ಯಕನ.
ಹೇ, ಹಂಗ ಬರುದಲ್ರಿ, ಅವ್ರವ್ರ ಪಾಳ್ಯದಾಗ ಅವ್ರು ಮಾತಾಡ್ಬೇಕು.
ಸಿದ್ಧಾಂತ ಮಾಡ್ಕೊಳ್ಬೇಕ, ಜಗತ್ತು ಸುತ್ತಿ ಸಾರ್ತೈತಿ.
ಹೌದ್ ಹೌದು.
ಹರಿವ ಹಾವಿನ ಗಂಡ ಅನ್ನೋದಕ್ಕೆ ಉದಾಹರಣೆ ಹೆಂಗ್ ಕೊಡ್ತಾರಲ್ಲ, ಮತ್ತ ಅದನ್ನ ಹೇಳಕತ್ರ ಬಹಳ ಐತನ.
ಹಾ ಹಾ.
ಮತ್ತ ನಮ್ಮ ಹುಡುಗ ಚಾಲ ಹಾಡನಂತ ಮತ್ತ ಮೇಲಾಗಿ ಹೇಳ್ತಾನೆ ಅವ.
ಅವರ ಹೇಳ್ತಾರೆ ಎಲ್ಲ.
ಸರ, ಒಂದ್ ಸ್ವಲ್ಪ ಏನ್ ಮಾತಾಡಕತ್ತೀರಿ, ತಲ್ಯಾಗ ಜ್ಞಾನ ಇಲ್ರಿ. ಇವ್ರು ಮಾತಾಡೋ ಮಾತೊಂದು ನೆನಪಿಗೆ ಬರ್ತದನ.
ಏನ್ರಿಪ್ಪ ಅದು?
ಹಿಂಗ ಒಂದ್ ಊರೊಳಗ ಮೂರು ಮಂದಿ ಹೆಣ್ಣು ಮಕ್ಕಳಿದ್ರಂತ.
ಹಾ ಹಾ, ಹೆಣ್ಣು ಮಕ್ಕಳು.
ಆ ಮೂರು ಮಂದಿ ಹೆಣ್ಣು ಮಕ್ಕಳ ಲಗ್ನ ಆಗಿರ್ತದನ.
ಹೌದ್
ಒಬ್ಬಕಿನ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ ಇರ್ತಾಳ, ಇನ್ನೊಬ್ಬನ ಹೆಂಡತಿ ಇನ್ನೊಬ್ಬಕಿ ಗಂಡ ಕಂಡಕ್ಟರ್ ಇರ್ತಾನ,
ಹೌದ್ ಹೌದು. ಹೌದ್ರಿ, KSRTC ಬಸ್ಸಿನ ಕಂಡಕ್ಟರ್.
ಮತ್ತೆ ಇನ್ನೊಬ್ಬ ಗಂಡ ML ಇರ್ತಾನ.
ಹೌದ್ ಹೌದ್ರಿಪ್ಪ.
ಇವರು ಕನ್ನಡ ಸಾಲಿ ಹೆಂಡತಿ ಮತ್ತೆ ML ಹೆಂಡತಿ ಕೇಳ್ತಾರ.
ಏನಂತಾರಿಪ್ಪ?